ಎಲ್ಲರಿಗೂ ನಮಸ್ಕಾರ. ಇವತ್ತು ಮಶ್ರೂಮ್ ಪಲಾವ್ ಮಾಡೋಣ ಅಂದ್ಬಿಟ್ಟು ಮಶ್ರೂಮ್ ತೊಗೊಂಡಿದ್ದೀನಿ. ಮಸಾಲೆಗೆ ಅಂದ್ಬಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಪುದೀನ, ಚಕ್ಕೆ, ಲವಂಗ, 1 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರು ಮತ್ತು 1 ಸ್ಪೂನಷ್ಟು ಧನಿಯಾ ಪೌಡ್ರು ಹಾಕ್ಕೊಂಡಿದ್ದೀನಿ. ನಾನು ಹುರ್ಕೊಳ್ತಾ ಇಲ್ಲ, ಹಸಿಮೆಣ್ಸಿನ್ಕಾಯಿ ಒಂದೆರಡು ಹಾಕ್ಕೊಂಡಿದ್ದೀನಿ ಖಾರಕ್ಕೆ. ನಾನು ಹುರ್ಕೊಳ್ತಾ ಇಲ್ಲ, ಹಾಗೆ ಹಸಿ ಹಸಿ ರುಬ್ಕೊಳ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆಗೆ ಅಂದ್ಬಿಟ್ಟು ಮಸಾಲೆ ಫ್ರೈ ಮಾಡೋದಕ್ಕೆ ಎಣ್ಣೆ ಮತ್ತು 1 ಸ್ಪೂನು ತುಪ್ಪ ಹಾಕ್ಕೊಳ್ತೀನಿ. ಅದರಿಂದ ಪಲಾವು ಒಳ್ಳೆ ಘಮ ಘಮ ಅಂತಿರುತ್ತೆ ಮತ್ತು ರುಚಿಯಾಗಿರುತ್ತೆ, ಒಳ್ಳೆ ಟೇಸ್ಟಿ ಇರುತ್ತೆ. ಇವಾಗ ನೋಡಿ, ಒಂದು ಚಕ್ರ ಮೊಗ್ಗು, ಒಂದು ಅನಾನಸ್ ಹೂವು, ಒಂದು ಸ್ವಲ್ಪ ಸೋಂಪು, ಒಂದು ಸ್ವಲ್ಪ ಕಲ್ಲುವ್ವ, ಒಂದು ಏಲಕ್ಕಿ ಹಾಕಿ ಒಂದು 2 ಸೆಕೆಂಡು ಮಿಕ್ಸ್ ಮಾಡ್ಕೋಬೇಕು. ಮತ್ತು ಈರುಳ್ಳಿ ಹಾಕ್ಕೊಳ್ತೀನಿ. ಇದನ್ನೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಬಿಟ್ಟು ಮಶ್ರೂಮು ಹಚ್ಚಿಟ್ಕೊಂಡಿರೋ ಮಶ್ರೂಮು ಜಾಸ್ತಿ ಆಗ್ತಿಲ್ಲ, ನಾನು 250 ಗ್ರಾಮಲ್ಲಿ ಸ್ವಲ್ಪ ತೊಗೊಂಡಿದ್ದೆ, ಅದನ್ನು ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನೆಲ್ಲ ಹಾಕಿ ಫ್ರೈ ಮಾಡಿಬಿಟ್ಟು ಒಂದು 2 ನಿಮಿಷ ಫ್ರೈ ಮಾಡ್ತೀನಿ ಅಷ್ಟೇ, ಜಾಸ್ತಿ ಮಾಡೋದಿಲ್ಲ. ಯಾಕಂದರೆ ಮತ್ತೆ ಅದು ಅಕ್ಕಿ ಜೊತೆಯಲ್ಲಿ ಬೇಯಬೇಕಲ್ವಾ, ಅದು ಬೇಗ ಬೆಂದು ಬಿಡುತ್ತೆ. ಟೊಮೆಟೊ ಸೇರಿಸ್ಕೊಳ್ತೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಅಕ್ಕಿ 2 ಥರ ಅಕ್ಕಿ ಹಾಕ್ಕೊಂಡಿದ್ದೆ. ಒಂದು ಬುಲೆಟ್ ರೈಸು ಮತ್ತು ಇನ್ನೊಂದು ಗಂಧಸಾಲೆ ಅಕ್ಕಿ, ಅಂದರೆ ಬಾಸ್ಮತಿ ಅಕ್ಕಿ ಅಂತ ಹೇಳ್ತಾರಲ್ಲ, ಅದನ್ನು ಸೇರಿಸಿ ತೊಳೆದಿಟ್ಕೊಂಡಿದ್ದೆ. ಹಾಕ್ಕೊಂಡು ಮಸಾಲೆ ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಉಪ್ಪು, ಸಾಕಷ್ಟು ಉಪ್ಪು, ನೀರು ಸೇರಿಸ್ಕೊಳ್ತೀನಿ. ಎಲ್ಲ ಮಿಕ್ಸ್ ಮಾಡಿ ಬೇಯೋಕ್ಕೆ ಇಡ್ತೀನಿ. ನೋಡಿ, ನಾವು ಕಸ ತೆಗೆದುಕೊಳ್ಳೋಕ್ಕೆ ಬರೋರು, ಕಸದ ಗಾಡಿಯವರು ಅಂದ್ಬಿಟ್ಟು ನಾವು ಅವ್ರಿಗೂ ಸಹ ಎಷ್ಟೊಂದು ಮರ್ಯಾದೆ ಕೊಡ್ತೀವಿ. ಅವ್ರು ಏನು ಮಾಡ್ತಾರೆ ಅಂತ ಅಂದರೆ, ಯಾರ್ದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರುತ್ತೋ ಅವ್ರ ಹತ್ರ ಹೋಗ್ಬಿಟ್ಟು ಅವ್ರ ಮನೇದು ಗೇಟ್ ಬಾಗಿಲು ತೆಗೆದು ಕಸ ತೊಗೊಂಡು ಹೋಗ್ತಾರೆ. ಆದರೆ ಸ್ವಲ್ಪ ಮಿಡ್ಲ್ ಕ್ಲಾಸವರು ಮತ್ತು ಬಾಡಿಗೆಗಿರೋರು ಅಥವಾ ಲೀಸ್ಗಿರೋರು ಅಂಥವ್ರು ಏನಾದರೂ ಕಸ ಹಾಕೋಕ್ಕೋದ್ರೆ ಅಲ್ಲಿ ಗಾಡಿನೇ ನಿಲ್ಲಿಸೋದಿಲ್ಲ, ಎಲ್ಲೋ ತೊಗೊಂಡೋಗಿ ಇನ್ನೊಂದು ಬಿಲ್ಡಿಂಗ್ ಹತ್ರ ನಿಲ್ಲಿಸಿರ್ತಾರೆ. ಅವರು ಸಹ ಎಷ್ಟು ಡಾಮಿನೇಟ್ ಮಾಡ್ತಾರೆ ನೋಡಿ. ನಾವು ಅವನು ಸಹ ಅವ್ರಿಗೆ ದುಡ್ಡು ಕೊಡ್ತೀವಿ ಅಂದ್ರೂ ನಾವು ಕಂಪ್ಲೇಂಟ್ ಮಾಡೋದಿಲ್ಲ ಅಲ್ವಾ? ಕಂಪ್ಲೇಂಟು ಮಾಡೋಲ್ಲ, ಏನೂ ಹೇಳೋದಿಲ್ಲ. ಅಯ್ಯೋ ಪಾಪ, ಅವರು ನಮ್ಮ ಹಾಗೆ ಹೊಟ್ಟೆಪಾಡು, ಅವರು ಹೆಂಗೋ ಬದುಕೊಳ್ಳಿ ಅಂದ್ಬಿಟ್ಟು ನಾವು ಹ್ಯೂಮ್ಯಾನಿಟಿನ ತೋರಿಸ್ತೀವಿ. ಅದು ಅವ್ರಿಗೆ ಸರಿ ಹೋಗೋದಿಲ್ಲ. ಏನು ಮಾಡೋದು, ಪ್ರತಿಯೊಂದು ಗ್ರೇಡಲ್ಲಿರೋರ್ಗು ಸ್ವಲ್ಪ ಒಂಥರ attitude ಇರುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ, ನಾವೇ ಎಲ್ಲ ಅನುಸರಿಸ್ಕೊಂಡು ಹೋಗಬೇಕು. ನೋಡಿ, ಪಲಾವ್ ರೆಡಿಯಾಗಿದೆ ಇವಾಗ.
ಎಷ್ಟು ಚೆನ್ನಾಗಾಗಿದೆ ಅಕ್ಕಿ, ಎಲ್ಲೂ ಒಂದು ಚೂರು ಬ್ರೇಕ್ ಆಗಿಲ್ಲ, ಉದ್ದುದ್ದಕ್ಕೆ ಹಾಗೇ ಇದೆ. ಒಂದು 5 ನಿಮಿಷ ಮುಚ್ಚಿಟ್ಬಿಟ್ಟು ಆಮೇಲೆ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿಕೊಂಡು ಇನ್ನೊಂದೆರಡು ನಿಮಿಷ ಮುಚ್ಚಿಟ್ಟು ಆಮೇಲೆ ಸರ್ವ್ ಮಾಡಿಕೊಂಡ್ರೆ ತುಂಬ ರುಚಿಯಾಗಿ ಇರುತ್ತೆ. ಕುಕ್ಕರಲ್ಲಿ ಮಾಡೋದಕ್ಕಿಂತ ಹೆಚ್ಚಾಗಿ ಪಾತ್ರೆಯಲ್ಲಿ ಮಾಡಿದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಕುಕ್ಕರಲ್ಲಾದರೆ ಆಗಾಗ ತಿರುಗಿಸೋದಕ್ಕೆ ಆಗೋದಿಲ್ಲ, ಪಾತ್ರೆಲಾದರೆ ಚೆನ್ನಾಗಿ ತಿರ್ಸ್ಕೊ.